ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ದಲಿತರು ಬರುವರು ದಾರಿ ಬಿಡಿ,
ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಕೋಟಿ ಕೋಟಿ ಹತ್ತಿ ಉರಿಯುವ
ಕನಸುಗಳೊಂದಿಗೆ ಮನಸ್ಸುಗಳೊಂದಿಗೆ, ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ,
ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ,
ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ,
ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ.
ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ.
ದಲಿತರು ಬರುವರು ದಾರಿ ಬಿಡಿ,
ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ,
ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ,
ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ.
ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ.
ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ.
ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ.
ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು,
ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು.
ದಲಿತರು ಬರುವರು ದಾರಿ ಬಿಡಿ,
ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಜಾತಿ ಮತಗಳ ಮುಳ್ಳಿನ ಮೆಳಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು.
ಜಾತಿ ಮತಗಳ ಮುಳ್ಳಿನ ಮೆಳೆಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು.
ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ.
ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ.
ಕೈ ಮುಗಿಯುತ್ತ ತಲೆ ಬಾಗಿದ್ದ ದಲಿತರು ಹೋರಾಟವನ್ನು ಮಾಡಿದರು.
ಕೈ ಮುಗಿಯುತ್ತ ತಲೆ ಬಾಗಿದ ದಲಿತರು ಹೋರಾಟವನ್ನು ಮಾಡಿದರು.
ದಲಿತರು ಬರುವರು ದಾರಿ ಬಿಡಿ,
ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಬೆಳೆಯಿತು ಮೊಗ್ಗೊಡೆಯಿತು ಕೊನೆಗಾಣದ ದಲಿತರ ಮೆರವಣಿಗೆ.
ಗುಂಡಿಗೆ ಗುಂಡು, ರಕ್ತಕ್ಕೆ ರಕ್ತ, ಹೆಗಲಿಗೆ ಹೆಗಲು, ಪ್ರಾಣಕ್ಕೆ ಪ್ರಾಣಗಳು.
ದಲಿತ ಭಾರತದ ಬಾವುಟದಲ್ಲಿ
ಹ್ಞೂ, ಕೊಡಬೇಡ್ರ ಅಂತಂತಾರ? ಏನಂತಂದಾರ ಅವರು?
ಕೊಡ್ಬೇಡ ಅಂದಾರ.
ಹ್ಞೂ.
ಅಷ್ಟೇ, ಮತ್ತೇನಪ್ಪ, ನೀನು ಇಡಿಯ ಮಾಡ್ತೀನಿ ಏನಪ್ಪ?
ಇಲ್ಲ, ಹೇಳ್ರಮ್ಮ.
ಅಣ್ಣ, ಈ ವಾರನ ಕೊಡ್ಲಿಕ್ರ ಮುಂದ್ಲ ವಾರ 2 ವಾರದ ಕೊಡ್ತ ನಾನು. ಎಲ್ಲಾರು ಕೊಡು ಅಂದ್ರ, ಎಲ್ಲಾರು ಕೊಟ್ಟಾರ ಅಂದ್ರ ನಾ ಕೊಡ್ತೀನಿ. ನಾನೇನ್ ಇದಿಲ್ಲ, ನಾ ಹೇಳ್ತನಲ್ಲ, ನಾವು ಗುಂಪಿನವರು 3 ವಾರ ಎತ್ತಿದ್ವಿ, ಬಿಡಿಸಿದ್ರು ನಮಗೆ, ನಾವ ಎತ್ತಿದ್ವಿ. ಮಾಡ್ಲಿ ಬಿಡು, ನಾನೇನ್ ಏನ್ ಆಕೈತಿ, ನನಗೇನ್ ಕರ್ಕೊಂಡು ಹೋಗ್ತಾರ?
ಅಲ್ಲಮ್ಮ, ನೀವು ಇದ್ರ ಮುಂಚೆ ಇದ್ರಾಗಿದ್ರೆ?
ಹಾ, ಇದ್ರ ಗುಂಪಿನಾಗ ಇದ್ದೀವಿ, ನಾವ ಎತ್ತೀವಿ ರೀ. 3 ವಾರ ಬಿಡಿಸ್ಬಿಟ್ರು ಮಂದಿ, ಊರಾಳ ಮಂದಿ ಬಿಡಿಸಿದ್ರ. ಇವ್ರು 3 ವಾರ ಎತ್ತಾರ, ಇವ್ರಿಗೆ ಬಿಡಿಸ್ಯಾರ. ಹಾ, ಒಂದ್ ವಾರ ಎತ್ತಾರ, ಬಿಡಿಸ್ಯಾರ. ಆಟ ನೋಡಿ ಎರಡನೇ ವಾರಕ್ಕೆ ಬಿಟ್ಟಿರಿಲ್ಲ, ನಾವು 3 ವಾರ ಎತ್ತಿ ಅಲ್ಲ. ಮತ್ತೆ ಈಗ ಕೊಡಂದ್ರ ನಾವು ಈಗ ಹೇಳ್ತನಲ್ಲ, 2 ವಾರದ್ದು ಒಂದ ವಾರ ಕೊಡ್ತ ನಾನು. ಅದೇನು 20 ರೂಪಾಯಿ ಇದಾಗಂಗಿಲ್ಲ, ಕೊಡಂದ್ರ ಕೊಡ್ತ.
ನಿಮ್ಮ ಹೆಸರೇನು?
ನನ್ನ ಹೆಸರು ಲಕ್ಷ್ಮಣ್ ರೀ.
ಹಾಂ.
ಲಕ್ಷ್ಮಣ. ಎಲ್ಲಿ ಯಾರು ಯಾರು ಹೇಳ್ಯಾರ ನಿಮ್ಗೆ? ಯಾರು ಕರ್ಸ್ಯಾರ ಅವ್ರಿಗೆ ಕರ್ಸಿ ಹೇಳ್ತೀವಿ ನಾವು.
ಹ್ಞೂ ಹ್ಞೂ.
ಅದು ಏನಾದ್ರ ಮೇಲೆ ಕೇಸ್ ಅದ, ನಿನ್ನ ಹುಡುಗ್ರು ಕೇಸ್ ತೆಗೆದಿಲ್ಲ ಇನ್ನ. ಅದು ಹೆಂಗ್ ಪಂಚಾಯತಿ ಕೊಟ್ರ ಅವ್ರು?
ಹ್ಞೂ
ಊರ್ ದೈವ ಸಂಬಂಧ ಹೇಳೋರು ಪಂಚಾಯತಿ ಮಾಡ್ತಾರ? ನೀವು ಹೇಳೋದು ಯಾರು ಕ್ಯಾರಿಲ್ಲ ನಿಮಗೆ, ನಿಮ್ಗೆ ಯಾರು ತಕ್ಕಿಲ್ಲ ಸಂಬಂಧ ಪಡ್ತೈತೆ ಅದು, ಪಂಚಾಯತಿ ಸಂಬಂಧ ಪಡ್ತೈತೆ ಅದು. ಅಂದ್ರೆ ಅನ್ನಕಲ್ಲ ಇದ್ದದ್ದು ಹೇಳಕ್ ಗೊತ್ತಿಲ್ಲ. ಏ ಅದಕ್ಕೆ ನೀವು 2 ಎಕರೆ ಕೊಟ್ರೆ ನೀವು ಮಾಡ್ರಿ, ಏನೇನು ಮಾಡ್ತೀರಿ ನೀವು? ಶಾಂತಿ ನಾವು ಬ್ಯಾಡ ಅನ್ನಗಲ್ಲ, ನೀವು ಶಾಂತಿ ಎಲ್ಲೇನು ಮಾಡ್ತಾರೆ ಅದಕ್ಕೇನು ತಪ್ಪಲ್ಲ.
ಹ್ಞೂ.
ಅವ್ರು ಅಂತಾರ, ಅವ್ರು ತಗಂತಾರ, ಅದಕ್ಕೇನು ಸಂಬಂಧ ಇಲ್ಲ. ನೀವು ಹೊಲ ಕೊಡ್ರಿ ಎಲ್ಲ 2 ಎಕರೆ. ಇದು ದೇವಸ್ಥಾನದ ಅದು.
ದೇವಸ್ಥಾನದ.
ದೇವಸ್ಥಾನ ರೀ ಅದು. ಓಟು ಸುತ್ತಾರ್ದ ಊರ ದೈವ ಪಟ್ಟಿ ಹಾಕಿ ಅದು ಕಂಪೌಂಡ್ ಕಟ್ಟೈತ್ರಿ ಅದು.
ಹ್ಞೂ ಹ್ಞೂ
ಇಲ್ಲೇನು ಯಾರು ಪಂಚಾಯತ್ ಕೊಟ್ಟಿಲ್ಲ ಅದಕ್ಕೆ ರೊಕ್ಕ.
ಹ್ಞೂ.
ಅವ್ರು ಯಾರು ಕೊಟ್ಟಿನಂತ ಬಂದು ಹೇಳೋಣ ಪಂಚಾಯತ್ ಅದು ಶಾಂತಿ ಮಾಡ್ಕೊಂಡ್ ಅವ್ರು.
ನಮ್ದು ಅಂಬಿಡಿಕೆರೆ ಗುಂಪು. ಇವು ಬಂದು ಆಯ್ತಾರ ದಿನ ಬೆಳಗ್ಗೆ ಬೆಳಿತೀವಿ ರೀ. ಶನಿವಾರ ಸಂಜೆ ಮುಂದೆ ಬಂದು ಬಳ್ದು ಹೊರಟು ಹೊಲಸೆಲ್ಲ ತೆಗೆದು ನಾವು ಮತ್ತೆ ಕರ್ಕೊಂಡು.
ನೀವು ಎಷ್ಟು ಜನ ಇದ್ದೀರಮ್ಮ ನೀವು?
ನಾವು 12 ಜನ ಇದ್ದೀವಿ ಸರ್.
12 ಜನ ಇದ್ದೀರಾ? ಇದ್ರ ಬಗ್ಗೆ ಒಂದ್ಸಲ ನಾ ಪಂಚಾಯತ್ಗೆ ಹೋಗಿ ಗಮನ ಹರಿಸಿರ ಪಂಚಾಯತ್?
ಹ್ಞೂ ರೀ ಸರ್, 2 ಸಲ ಹೋಗೀವಿ ರೀ, ಅರ್ಜಿ ಕೊಟ್ಟು ಬಂದೀವಿ.
ಹಾಂ.
2 ಸಲ ಹೋಗಿ ಅರ್ಜಿ ಕೊಟ್ಟು ಹೇಳಿ ಬಂದೀವಿ ರೀ ಸರ್, ಅವರು ಬಂದಿಲ್ಲ. ಮತ್ತು ಈಗ ಹೊಳ್ಳಿ ಈ ಮತ್ತೆ
ಅಂದ್ರೆ ನೀವು ಇಲ್ಲೆಲ್ಲ ಕಸ ಎಲ್ಲ ಸ್ವಚ್ಛ ಮಾಡಿ ಫೋಟೋ ಇದೆ ಬಿಡ್ರಿ, ಫೋಟೋ ಅದಾವ.
ಹ್ಞೂ, ಎಲ್ಲ ಸ್ವಚ್ಛ ಮಾಡಿ ಅದಾವ ನೋಡ್ರಿ ಸರ್, ಫೋಟೋ ತೆಗ್ದಾರ.
ಈಗ ಮತ್ತೆ ನಿಮಗೆ ಕೆಲವರು ನೀವು ದುಡ್ಡು ಎದಕ್ಕೆ ತರಬೇಡ್ರಮ್ಮ ಅಂತಾರೆ.
ಯಾರು ಏನು ಅಂದಿಲ್ಲ ರೀ ಸರ್.
ಅವರು ಇವತ್ತು ಮೊನ್ನೆ ಸಲ ಅಬ್ಜೆಕ್ಷನ್ ಮಾಡಿದ್ರು. ಅವರು ಊರಳಾರ ನಾವು ಅವ್ರ.
ಇದ್ರಲ್ಲ ಅವ್ರ ಅಂತಾರ ಒಂದು ಸ್ವಲ್ಪ ಇದು ಮಾಡೋದು ಯಾರು ನೀವು ಇದಕ್ಕೆ ಎಲ್ಲರೂ ಕೊಟ್ರ ಅವ್ರು ಅಷ್ಟೇ ಕೊಟ್ಟಿಲ್ಲ ರೀ. ಮತ್ತು ಈಗ ಹೊಳ್ಳಿ ಅವ್ರ ಕೊಟ್ರಲ್ಲ, ಮತ್ತೆ ಹೊಳ್ಳಿ ಕೊಟ್ರಲ್ರಿ ನಿನ್ನೆ.
ಸರಿ ಮೇಡಮ್, ಕೊಟ್ರೆ ಆಯ್ತು. ದೊಡ್ಡ
ಹ್ಞೂ, ಕೊಟ್ಟಾರ್ರಿ ಸರ್, ಅದಾವ ರೀ ಮನ್ಯಾಗ ಸರ್, ಅದಾವ.
ಈಗ ನಿಮ್ಮ ನೀವೇ ಸ್ವಚ್ಛ ಮಾಡ್ರಂತ ಹೇಳಿ
ಹ್ಞೂ, ನೀವು ಮಾಡ್ರಿ ಅಂತ ಹೇಳ್ಯಾರ ಸರ್.
ನೀವು ಸ್ವಯಂ ಪ್ರೇರಿತ ಮಾಡಕತ್ತೀರಿ, ನಿಮ್ಮ ಸಂಬಳ ಉಳಿತೈತಿ.
ನಾವು ಇಲ್ರಿ ಸರ್, ನಮ್ಮ ಗುಂಪಿಗೆ ಹಾಕಿ ಅಡಿಕೆ ನಾವೇನು ಖರ್ಚು ಮಾಡ್ಕೊಳಂಗಿಲ್ಲ, ನಮ್ಮ ಗುಂಪಿಗೆ ಕಟ್ಕೊಂತ ಒಂದು ವಾರ 640 ರೂಪಾಯಿ ಆಗೈತೆ ಸರ್.
ಎಷ್ಟಾಗುತ್ತಮ್ಮ ಒಂದು ವಾರ ಸಂಬಳ?
ಅಲ್ಲ, ಈಗ ಎಷ್ಟಾಯ್ತು?
ಒಂದೇ ವಾರ ಮಾಡೀವ್ರಿ ಸರ್.
600, 500, 400.
ಹ್ಞೂ,
ಇದು ಹಂಗೆ ಕಂಟಿನ್ಯೂ ಮುಂದುವರಿಸ್ತೀರಿ?
ಹ್ಞೂ,
ಅಬ್ಜೆಕ್ಷನ್ ಬಂದ್ರೆ ಅವು ಬಂದ್ ಮಾಡಂದ್ರೆ ಅವಾಗ ಏನು ಮಾಡ್ತಾರೆ?
ಬರ್ತೀರಿ ಸರ್ ಪಂಚಾಯತಿ.
ನೀವು ಪಂಚಾಯತಿ ಹೋಗಿ
ಹ್ಞೂ, ಪಂಚಾಯತಿ.
ನಿಂಗಪ್ಪ ಅಂತೇಳಿ ಇಲ್ಲಿ ನಮ್ಮ ವಡ್ಡರಹಟ್ಟಿ ಗ್ರಾಮ ಪಂಚಾಯತಿಲಿದ್ದ ಇದು ಯಾವ್ದೈತೆ ನಮ್ಮ ಅಂಬೇಡ್ಕರ್ ಮಹಿಳಾ ಸ್ವಸಹಾಯ ಗುಂಪಿಗೆ ಪಂಚಾಯತಿಲಿದ್ದ ಒಂದು ಇದರಲ್ಲಿ ಕಸ ಬಳದು ಅದನ್ನ ರೊಕ್ಕ ಎತ್ತಳಕ ಅನ್ನೋದು ಇದನ್ನ ಕೊಟ್ಟಿದ್ರು, ಆರ್ಡರ್ ಕಾಪಿ. ಅದ್ರ ಥರ ಈಗ ಒಂದು ಎರಡು ತಿಂಗಳಿದ್ದ ಮಾಡಕ ಕೊಟ್ಟಿದ್ರು. ಅದನ್ನ ಕೆಲವೊಬ್ರು ಊರಲ್ಲಿ ಅಬ್ಜೆಕ್ಷನ್ ಮಾಡಿದ ಈಗ ನಾವು ಇದನ್ನ ಮಾಧ್ಯಮದವ್ರನ್ನ ಕರೆಸಿ ಇದನ್ನ ಇದು ಮಾಡಕತ್ತಿದ್ವಿ. ಅದ್ರ ಪ್ರಕಾರ ಈಗ ಅದನ್ನ ಪಂಚಾಯತಿಯವರು 2 ತಿಂಗಳಿದ್ದ ಏನೋ ಅರ್ಜಿ ಕೊಟ್ಟರು, ಯಾವುದೇ ಕಾರಣಕ್ಕೂ ಬಂದು ಇಲ್ಲಿ ಹೇಳಕ್ ಬಂದಿಲ್ಲ. ಈಗ ಅವರು ಬಡವರು ಸ್ವಸಹಾಯ ಗುಂಪಿನ ಅಧ್ಯಕ್ಷ ಇರಕ ಅವ್ರು ಬಂದು ಒಂದ್ ಸ್ವಲ್ಪ ಪಂಚಾಯತಿ ನಿಂತ್ಕೊಂಡು ಇದು ಮಾಡ್ಬೇಕಂತ ಕೇಳ್ಕೊಂಡ್ವಿ.
ಅಲ್ಲಿ ನಿಮ್ಮ ಟೆಂಡರ್ ಆಗಿತ್ತ?
ಹಾ, ಟೆಂಡರ್ ಆಗಿದೆ.
ನಿಮ್ಮ ಪರ್ಮಿಷನ್ ಪಂಚಾಯತಿ ಅವ್ರು ಕೊಟ್ಟು
ಪಂಚಾಯತಿ ಕೊಟ್ಟರು ಟೆಂಡರ್ ಮಾಡಿ.
ಮತ್ತು ಕೆಲವರೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ, ಅವ್ರಿಗೆ ತಿಳುವಳಿಕೆ ಇಲ್ಲ. ಅವ್ರು ಪಂಚಾಯತಿಗೆ ಹೋಗಿ ಅರ್ಜಿ ಕೊಡ್ಬೇಕು, ಅದೇನೈತಿ ತಪ್ಪಾಗಿದ್ರೆ ತಿದ್ಕೊಳಕ ಇರ್ತೈತಿ. ಈಗ ಅದು ಬಿಟ್ಟು ಈಗ ಬಡವರು ಇವರು ಸ್ವಸಹಾಯ ಹೆಣ್ಮಕ್ಳು, ಅವ್ರು ಕಸ ಬಡದು ಇದು ಮಾಡೋರಿಗೆ ಅನ್ಯಾಯ ಆದ್ರೆ ಹೆಂಗ ಅಂತ ನಾವು.
ಅಲ್ಲ, ಸ್ವಸಹಾಯ ಸಂಘದಾಗ ಇದ್ದವ್ರು ನೇಮಕಾತಿ ಮಾಡ್ಕೊಂಡ್ರ ಪಂಚಾಯತಿ ಅವರು?
ಹಾ, ನೇಮಕಾತಿ ಮಾಡ್ಕೊಂಡಾರ.
ಮತ್ತೆ ಇನ್ನು ಕೆಲವರೆಲ್ಲ ಹೇಳ್ತಾರೆ ಇಲ್ಲ ಊರಾಗ ಒಬ್ಬ ಒಂದಿಬ್ರು ಅದಾರ.
ಅಲ್ಲ, ಅದನ್ನ ಪಂಚಾಯತಿ ಕೇಳ್ಬೋದು ಹೋಗಿ, ಅದೇನೈತಿ ಇದು ಆಗೈತೆ ಇಲ್ಲ ಅಂತೇಳಿ. ಅದಕ್ಕೆ ಯಾರು ಬೇಡ ಅಬ್ಜೆಕ್ಷನ್, ನಾವೇನ್ ಬೇಡ ಅಂತವಾ? ಹೋಗಿ ಒಂದ್ ಅರ್ಜಿ ಕೊಟ್ಟು ಇದೇನೈತೆ ಹಣೆ ಬರ್ನೆಲ್ಲ ನೋಡ್ಕೋಬೇಕಲ್ಲ, ಯಾರು ಬೇಡ ಅಂತಾರೆ. ಸ್ತ್ರೀ ಸಹಾಯ ಗುಂಪಿಗೆ ನಾವು ಒಂದು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಪಂಚಾಯತಿ ಮೆಂಬರ್ ಆಗಿ ಎದಕ್ಕೆ?
ಅಲ್ಲ, ನಿಮ್ಮ ಮೆಂಬರ್ಗಳು ಯಾರನ್ನ ಎದುರದ್ರ
ನಮ್ಗೆ ಯಾರು ಎದುರಿಲ್ಲ, ನಮ್ಗೆ ಯಾರು ಮೆಂಬರ್ ಎದುರಿಲ್ಲ. ಯಾವುದೇ
ಮತ್ತೆ ಇದು ಈ ಗೊಂದಲ ಹೆಂಗ ರೀ? ಮತ್ತೆ ಹೆಂಗೆ
ಗೊಂದಲ ಆಗಿರೋದು ಕೆಲವೊಬ್ರು ಅವ್ರಿಗೆ ತಿಳುವಳಿಕೆ ಇಲ್ದ ಆಗೈತೆ ಅಂತ ಅಷ್ಟೇ. ತಿಳುವಳಿಕೆ ಇದ್ರೆ ಅದು ಯಾವ್ದು ಹಾಕತ್ತಿಲ್ಲ. ಅವರು ಗೊತ್ತಿದ್ರೆ ನಮ್ಮಲ್ಲಿ ಏನನ್ನ ತಪ್ಪಿದ್ರೆ ಅವ್ರು ಹೋಗಿ ಕೇಳ್ಬೋದು, ಅದಕ್ಕೇನು ಪಂಚಾಯತಿಗೆ ಹೋಗಿ.
ಅಲ್ಲ, ಜಾಗ ಇದು ಊರಿಂದ ಅವ್ರು ಯಾರು?
ಅಲ್ಲ, ಅದು ಏನು ಅಬ್ಜೆಕ್ಷನ್ ಮಾಡ್ಲಿ, ಪಂಚಾಯತಿ ಐತಲ್ರಿ, ಹೋಗಿ ಅಬ್ಜೆಕ್ಷನ್ ಮಾಡ್ಲಿ. ಕೊಟ್ಟಾರ ಅವ್ರು ಏನೈತೆ ಅದನ್ನ ಅವ್ರು ಏನ್ ಮಾಡ್ತಾರ ಆಮೇಲೆ ಅವ್ರಿಗೆ ಬಿಟ್ಟು ವಿಷಯ. ನಾವೀಗ ಆಗಲೇ 2 ತಿಂಗಳಿಂದ ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ, ಆಮೇಲೆ ಯುವ ತಕ ಸಮಿತಿಗೆ ಹೋಗಿ ಬಂದಿವಿ. ಅವ್ರೇನು 2 ತಿಂಗಳು ಸುಮ್ಮನೆ ಆಕ್ಷನ್ ತಗೊಂಡಿಲ್ಲ.